ಅನಕ್ಷರಸ್ಥ ಅಪ್ಪನ ಆಸೆ ಈಡೇರಿಸಿದ ಚಿನ್ನದ ಸಾಧಕಿ ಸಿಂಧುಶ್ರೀ. ಹೌದು, ಇಂಥದ್ದೊಂದು ಅಪರೂಪದ ಸಾಧನೆಯನ್ನು ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ತಳಗವಾದಿಯ ಟಿ ಎಸ್ ಸಿಂಧುಶ್ರೀ ಮಾಡಿದ್ದಾರೆ. ಅದು ಸಾಮಾನ್ಯವಾದ ಸಾಧನೆಯಲ್ಲ. ಸ್ನಾತಕೋತ್ತರ ಪದವಿಯಲ್ಲಿ ಒಂದಲ್ಲ ಎರಡಲ್ಲ ನಾಲ್ಕು ಚಿನ್ನದ ಪದಕಗಳನ್ನು ಬಾಚಿಕೊಂಡು ದಾಖಲೆಯ ಸಾಧನೆಯನ್ನು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸಿಂಧುಶ್ರೀ ಅವರು ಅನಕ್ಷರಸ್ಥ ರೈತನ ಮಗಳಾಗಿ ಇಂಥದ್ದೊಂದು ಸಾಧನೆಯನ್ನು ಮಾಡಿರುವುದು ಸಮಸ್ತ ಕನ್ನಡ ನಾಡಿನ ಜನತೆ ಭೇಷ್ ಎನ್ನುವಂತಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿನ ರೈತರ ಮಕ್ಕಳು ಮನಸ್ಸು ಮಾಡಿದರೆ ಚಿನ್ನದಂತಹ ಸಾಧನೆಯನ್ನು ಮಾಡಬಹುದು ಎನ್ನುವುದನ್ನು ತಳಗವಾದಿಯ ಸಿಂಧುಶ್ರೀ ಅವರು ಮಾಡಿ ತೋರಿಸಿದ್ದಾರೆ. ಅನಕ್ಷರಸ್ಥ ರೈತ ಪಟೇಲ್ ಶಿವಣ್ಣನವರ ಮಗಳಾದ ಸಿಂಧುಶ್ರೀ ಅವರು ಹಠ ಹಿಡಿದು ಓದಿನಲ್ಲಿ ತೊಡಗಿಕೊಂಡು ಅಗಾಧವಾದ ಚಿನ್ನದ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕೆ ಅವರ ತಾಯಿ ಸುನೀತಾರವರ ಪ್ರೋತ್ಸಾಹ ಕೂಡ ಇದೆ. ಹಾಗಾಗಿಯೇ ಮೊನ್ನೆಯಷ್ಟೇ ಬೆಂಗಳೂರಿನಲ್ಲಿ ನಡೆದ ಕೃಷಿ ವಿಶ್ವವಿದ್ಯಾಲಯದ ಐವತ್ತೆಂಟನೇ ಘಟಿಕೋತ್ಸವದಲ್ಲಿ ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನ ವಿಭಾಗದಲ್ಲಿ ಸಿಂಧುಶ್ರೀ ಅವರು ನಾಲ್ಕು ಚಿನ್ನದ ಪದಕಗಳನ್ನು ಪಡೆದು ದಾಖಲೆಯ ಸಾಧನೆಯನ್ನು ಮಾಡಿದ್ದಾರೆ. ಚಿನ್ನದ ಸಾಧನೆ ಮಾಡಿದ ಸಿಂಧುಶ್ರೀ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ತಮ್ಮ ಗ್ರಾಮದ ಸಮೀಪದ ಟಿ ಕಾಗೇಪುರದಲ್ಲಿ ಪೂರ್ಣಗೊಳಿಸಿದ್ದಾರೆ. ಬಳಿಕ ಕೆ ಎಂ ದೊಡ್ಡಿಯಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಮುಗಿಸಿದ್ದಾರೆ. ನಂತರ ಹಾಸನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವಿಭಾಗದ ಪದವಿ ಪೂರೈಸಿದ್ದಾರೆ. ತದನಂತರ ಮಂಡ್ಯದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಓದಲು ಆರಂಭಿಸಿದ ಸಿಂಧುಶ್ರೀ ಅವರು ಇದೀಗ ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನ ವಿಭಾಗದಲ್ಲಿ ನಾಲ್ಕು ಚಿನ್ನದ ಪದಕಗಳನ್ನು ಬಾಚುವ ಮೂಲಕ ಭೇಷ್ ಎನ್ನುವಂತಹ ಸಾಧನೆಯನ್ನು ಮಾಡಿದ್ದಾರೆ. ಈ ಸಾಧನೆಯನ್ನು ಮಾಡಲು ಮಾರ್ಗದರ್ಶಕರಾದ ಡಾಕ್ಟರ್ ಎಸ್ ಎಚ್ ಪ್ರಕಾಶ್ ಹಾಗೂ ಪ್ರಾಧ್ಯಾಪಕರ ಸಹಕಾರ ಬಹಳಷ್ಟಿದೆ. ಇದೀಗ ಪಿ ಎಚ್ ಡಿ ಅಧ್ಯಯನವು ಆರಂಭಿಸಿದ್ದಾಗಿ ಖುಷಿಯಿಂದ ಹೇಳಿದ ಸಿಂಧುಶ್ರೀ ಅವರು ತಮ್ಮ ಅಧ್ಯಯನದ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡರು.
ನಮಸ್ಕಾರ. ನಾನು ಸಿಂಧುಶ್ರೀ, ತಳಗವಾದಿ ಗ್ರಾಮದ ಒಬ್ಳು ರೈತರ ಮಗಳು. ಇವರು ಸುನೀತಾ ನಮ್ಮಮ್ಮ, ಇವರು ಶಿವಣ್ಣ ನಮ್ಮ ತಂದೆ, ಇವರು ಕೂಡ ಫಾರ್ಮರ್ಸೇ. ನಾನು ಫಾರ್ಮಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಆ್ಯಂಡ್ ನನ್ನ ಕೃಷಿಯಿಂದ ಕೃಷಿಯಲ್ಲಿ ಮುಂಚೆಯಿಂದಲೂ ತುಂಬ ಆಸಕ್ತಿ ಇತ್ತು. ಹಾಗಾಗಿ ನಾನು ನನ್ನ ಪದವಿಯನ್ನು ಕೃಷಿಯಲ್ಲಿ ಆಯ್ಕೆ ಮಾಡಿಕೊಂಡು ಕೃಷಿ ಮಹಾವಿದ್ಯಾಲಯ ಹಾಸನದಲ್ಲಿ ಕಂಪ್ಲೀಟ್ ಮಾಡಿದೆ. ನಂತರ ಕೃಷಿಯ ಒಂದು ವಿಭಾಗವಾದಂಥ ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನಶಾಸ್ತ್ರ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಸ್ನಾತಕೋತ್ತರ ಪದವಿಯನ್ನು ಮಂಡ್ಯ ಕೃಷಿ ಕೃಷಿ ಮಹಾವಿದ್ಯಾಲಯ ವಿ ಸಿ ಫಾರ್ಮ್ನಲ್ಲಿ ಕಂಪ್ಲೀಟ್ ಮಾಡಿಕೊಂಡು ನಂತರ ಪಿ ಎಚ್ ಡಿಗೆ ನಾನು ಜಾಯ್ನ್ ಆಗಿದ್ದೀನಿ ಮಣ್ಣು ವಿಜ್ಞಾನ ಮತ್ತು ಕೃಷಿ ರಸಾಯನಶಾಸ್ತ್ರ ವಿಭಾಗದಲ್ಲೇನೆ. ಇಲ್ಲಿ ನಮ್ಮ ದೇಶದ ಒಂದು ಬೆನ್ನೆಲುಬು, ಆರ್ಥಿಕ ಬೆನ್ನೆಲುಬು ಅಂತಲೇ ಕೃಷಿಯನ್ನು ಹೇಳ್ಬೋದು. ಅದರಲ್ಲಿ ಫಾರ್ಮರ್ಸು ನಮ್ಮ ದೇಶದ ಒಟ್ಟು ಜನಸಂ ಜನಸಂಖ್ಯೆಯಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನಸಂಖ್ಯೆ ಕೃಷಿಯನ್ನ ತಮ್ಮ ಮುಖ್ಯ ಆಧಾರವಾಗಿ ಅಳವಡಿಸ್ಕೊಂಡಿದ್ದಾರೆ. ಸೊ ಈ ಕೃಷಿಗೆ ಮುಖ್ಯವಾಗಿ ಆಧಾರವಾಗಿರುವಂಥದ್ದು ಮಣ್ಣು. ಮಣ್ಣಿನ ಫಲವತ್ತತೆ ಹಾಗೂ ಮಣ್ಣಿನ ಆರೋಗ್ಯ ತುಂಬ ಅತ್ಯಧಿಕವಾಗಿ ಬೇಕಾಗಿರುವಂಥದ್ದು. ಹೀಗಾಗಿ ನಾನು ಒಂದು ಮಣ್ಣಿನ ಮಹತ್ವವನ್ನ ಹೇಳುವಂಥ ಒಂದು ಪುರಂದರ ದಾಸವನ್ ದಾಸರ ಪದವನ್ನ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಪುರಂದರ ದಾಸರ ಪದ: ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣ ಬಿಟ್ಟವರಿಗೆ ಆಧಾರವಿಲ್ಲ, ಮಣ್ಣ ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಳಿರೆಲ್ಲ ಕೇಳಿರಯ್ಯ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಅನ್ನ ಉದಕ ಊಟವಿಯೋದು ಮಣ್ಣು, ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಉನ್ನತವಾದ ಪರ್ವತವೆಲ್ಲ ಮಣ್ಣು, ಉನ್ನತವಾದ ಪರ್ವತವೆಲ್ಲ ಮಣ್ಣು, ತವೆಲ್ಲ ಮಣ್ಣು, ಕಣ್ಣು ಮುರುಳ್ಳನ ಕೈಲಾಸ ಮಣ್ಣು, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ದೇವರ ಗುಡಿ ಮಠ ಮನೆಯೆಲ್ಲ ಮಣ್ಣು, ಆವಾಗ ಆಡುವ ಮಡಿಕೆಯೂತ ಮಣ್ಣು, ಕೋವಿದರಸರ ಕೋಟೆಗಳೆಲ್ಲ ಮಣ್ಣು, ಪಾವನ ಗಂಗೆಯ ತಡೆಯೆಲ್ಲ ಮಣ್ಣು, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಭತ್ತ ಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಸತ್ತವರನ್ನು ಹೂಳಿ ಸುಡುವುದೇ ಮಣ್ಣು, ಉತ್ತಮವಾದ ವೈಕುಂಠವೇ ಮಣ್ಣು, ಪುರಂದರ ಪುರವೆಲ್ಲ ಮಣ್ಣು, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಈ ಒಂದು ಪುರಂದರದಾಸರ ಒಂದು ದಾಸರ ಪದ ಶತಮಾನಗಳ ಹಿಂದೆನೆ ಮಣ್ಣಿನ ಮಹತ್ವವನ್ನ ಸಾರೋದಕ್ಕಾಗಿ ಅವರು ಬರೆದಿದ್ದಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅತಿಯಾದ ರಾಸಾಯನಿಕ ಗೊಬ್ಬರ ಬಳಕೆಯಿಂದಾಗಿ ಮಣ್ಣಿನ ಫಲವತ್ತತೆ ಕ್ರಮೇಣವಾಗಿ ಕಡಿಮೆ ಆಗ್ತಾನೆ ಬರ್ತಿದೆ. ಇದಕ್ಕೊಂದು ಮುಖ್ಯವಾದ ಎಕ್ಸಾಂಪಲ್ ಕೊಡ್ಬೋದಾದ್ರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹಸಿರು ಕ್ರಾಂತಿ ಅನ್ನೋ ಒಂದು ಕ್ರಾಂತಿಕಾರಕ ಘಟನೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಅತಿಯಾದ ಹೆಚ್ಚಿನ ಜನಸಂಖ್ಯೆಯ ಆಹಾರ ಕೊರತೆಯನ್ನು ನೀಗಿಸೋದಕ್ಕಾಗಿ ಅಧಿಕ ಇಳುವರಿಯನ್ನು ಕೊಡುವಂತಹ ಗೋಧಿ ಮತ್ತು ಭತ್ತದ ಬೆಳೆಗಳ ಹೆಚ್ಚು ಇಳುವರಿ ಕೊಡುವಂತಹ ತಳಿಗಳ ಒಂದು ಹೊಸ ಬಿಡುಗಡೆ ಆಗುತ್ತೆ. ಆ ಒಂದು ಹೆಚ್ಚಿನ ಇಳುವರಿ ಅದು ಕೊಡ್ಬೇಕಂತ ಹೇಳಿದ್ರೆ ಅದಕ್ಕೆ ಪೋಷಕಾಂಶಗಳ ಲಭ್ಯತೆ ಅವಶ್ಯಕತೆ ತುಂಬಾನೇ ಇರುತ್ತೆ. ಅದಕ್ಕಾಗಿ ಮಣ್ಣಿಗೆ ಒಂದು ಸಿಂಥೆಟಿಕ್ ಫರ್ಟಿಲೈಸರ್ಸ್ ಅಂತ ಏನ್ ಹೇಳ್ತೀವಿ, ರಾಸಾಯನಿಕ ಗೊಬ್ಬರಗಳ ಬಳಸೋದನ್ನ ಪ್ರಮಾಣ ಜಾಸ್ತಿ ಆಗುತ್ತೆ. ಹಾಗೆ ಹೆಚ್ಚು ಇನ್ಸೆಕ್ಟಿಸೈಡ್ಸ್, ಕೀಟನಾಶಕಗಳು, ಪೀಡೆನಾಶಕ ನಾಶಕಗಳು ಇವುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಕ್ರಮೇಣವಾಗಿ ಆಗಿನ ಸಂದರ್ಭಕ್ಕೆ ಅಧಿಕ ಪಾಪ್ಯುಲೇಷನ್ದು ಡಿಮ್ಯಾಂಡ್ ಏನಿದೆ ಅದನ್ನ ನಾವು ಮೀಟ್ ಮಾಡೋದಕ್ಕೋಸ್ಕರ ಹೆಚ್ಚು ಇಳುವರಿ ಕೊಡುವಂಥ ಬೆಳೆಗಳು ಬಂತು. ಹಾಗೆ ಅಧಿಕ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳ ಬಳಕೆ ಜಾಸ್ತಿ ಆಯಿತು. ಅದು ಕಾಲಾನುಕ್ರಮೇಣ ಮಣ್ಣಿನ ಒಂದು ಗುಣಮಟ್ಟವನ್ನ ಕಡಿಮೆ ಮಾಡ್ತಾ ಬಂತು. ಕಾರಣ, ಮಣ್ಣಿನ ಅಧಿಕವಾಗಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾ ಹೋದಲ್ಲಿ ಮಣ್ಣಿನಲ್ಲಿ ಇರುವಂತ ಮುಖ್ಯವಾಗಿರುವಂಥ ಸೂಕ್ಷ್ಮ ಜೀವಿಗಳ ಪ್ರಮಾಣ ಕಡಿಮೆ ಆಗುತ್ತೆ. ನಾವು ಒಂದು ಬೆಳೆಗೆ ಬೇಕಾಗಿರುವಂಥ ಹದಿನೇಳು ಅತ್ಯಗತ್ಯ ಪೋಷಕಾಂಶಗಳನ್ನ ನಾವು ಒದಗಿಸ್ಬೇಕಂದ್ರೆ ಅದು ಗಿಡಕ್ಕೆ ಅವಲ್ ಲಭ್ಯವಾಗಬೇಕು ಅಂತ ಹೇಳಿದ್ರೆ ಸೂಕ್ಷ್ಮ ಜೀವಿಗಳ ಪ್ರಮಾಣ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಸೂಕ್ಷ್ಮ ಜೀವಿಗಳನ್ನೇ ನಮಗೆ ಒಂದು ಸಸ್ಯಕ್ಕೆ ಬೇಕಾಗಿರುವಂಥ ಹದಿನೇಳು ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ನ ಅವೈಲೇಬಲ್ ಆಗೋ ಥರ ಮಾಡುವಂಥದ್ದು. ಯಾವಾಗ ಸಸ್ಯಗಳ ಆರೋಗ್ಯ ಚೆನ್ನಾಗಿರುತ್ತೋ ವಿತ್ ಹದಿನೇಳು ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಲೈಕ್ ಸಾರಜನಕ ಆಗಿರ್ಬೋದು, ರಂಜಕ ಆಗಿರ್ಬೋದು, ಪೊಟ್ಯಾಷಿಯಂ ನೀವೇನು ಅಪ್ಲೈ ಮಾಡ್ತೀರಲ್ಲ, urea, potash and and other ಗೊಬ್ಬರ, ರಾಸಾಯನಿಕ ಗೊಬ್ಬರಗಳು. ಸೊ ಆ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಸಸ್ಯಗಳಲ್ಲಿ ಯಾವಾಗ ಅಧಿಕವಾಗಿರುತ್ತೋ ಆಗಲೇ ನಮ್ಮ ಮನುಷ್ಯರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈಗ ಸಸ್ಯಗಳಲ್ಲಿ ಯಾವುದೇ ಒಂದು ಪೋಷಕಾಂಶಗಳ ಕೊರತೆ ಉಂಟಾದ್ರೂ ಅದರ ಇಳುವರಿಗೆ ತುಂಬಾ ಅಫೆಕ್ಟ್ ಆಗುತ್ತೆ, ಒಂದಷ್ಟು ರೋಗಗಳು ಬರೋಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಮಣ್ಣಿನಲ್ಲಿ ಪೋಷಕಾಂಶಗಳ ಪ್ರಮಾಣ ಕಡಿಮೆ ಆಗೋದು ಸೂಕ್ಷ್ಮ ಜೀವಿಗಳ ಪ್ರಮಾಣ ಕಡಿಮೆ ಆದ್ರೆ, ಇಲ್ಲಿ ರಸ ರಸಗೊಬ್ಬರಗಳ ಪ್ರಮಾಣವನ್ನ ಜಾಸ್ತಿ ಬಳಸ್ತಾ ಹೋದಷ್ಟು ಸೂಕ್ಷ್ಮಾಣು ಜೀವಿಗಳ ಪ್ರಮಾಣ, ನಮ್ಗೆ ಅವಶ್ಯಕವಾಗಿ ಬೇಕಾಗಿರುವಂಥ ಸೂಕ್ಷ್ಮ ಜೀವಿಗಳ ಪ್ರಮಾಣ ಕಡಿಮೆ ಆಗುತ್ತೆ. ಅಂಡ್ ಎಷ್ಟೇ ರಸಗೊಬ್ಬರಗಳನ್ನ ಅಧಿಕವಾಗಿ ಉಪಯೋಗಿಸಿದ್ರು ಕೂಡ ಮಣ್ಣಿನಲ್ಲಿ ಅದು ಅತ್ಯಧಿಕವಾಗಿ ಉಳ್ಕೊಳ್ಳುತ್ತೆ ಹೊರತು ಅದು ಗಿಡಗಳಿಗೆ ಲಭ್ಯವಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಗಿಡ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆಲ್ಲ ನಾವು ಮಾಡ್ಬೇಕಾಗಿರುವಂಥ ಒಂದು ಮುಖ್ಯವಾದ ಕೆಲಸಗಳೇನಂತ ಹೇಳಿದ್ರೆ, ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸೋದಕ್ಕೆ ಯಾವುದೇ ಒಂದು ಬೆಳೆಯನ್ನ ತಗೊಳ್ಳೋದಕ್ಕಿಂತ ಮುಂಚೆ ಮಣ್ಣಿನ ಪರೀಕ್ಷೆಯನ್ನ ಮಾಡಬೇಕು. ಮಣ್ಣಿನ ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನ ಬೇಕಿದ್ರೆ ನೀವು ನಮ್ಮ ಮಂಡ್ಯ ತಾಲೂಕಿನಲ್ಲಿ ವಿ ಸಿ ಫಾರ್ಮ್ ಮಂಡ್ಯ ಇದೆ ಅಂಡ್ ಅಲ್ಲೇ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಅಲ್ಲಿಗೆ ನೀವು ಮಣ್ಣಿನ ಸ್ಯಾಂಪಲ್ ಅನ್ನ ತಗೊಂಡು ಕೊಟ್ ತಗೊಂಡೋಗಿ ಕೊಟ್ರೆ ಅವರು ನಿಮ್ಮ ಮಣ್ಣಿನಲ್ಲಿ ಎಷ್ಟೆಷ್ಟು ಪ್ರಮಾಣದ ಪೋಷಕಾಂಶಗಳಿದೆ, ಹಾಗೆ ಮಣ್ಣಿನ ರಸಸಾರ ತುಂಬ ತುಂಬಾ ಮುಖ್ಯವಾಗಿರುವಂಥದ್ದು. ಮಣ್ಣಿನ ಪಿ ಎಚ್ ಅಂತ ಹೇಳ್ತೀವಿ. ಆ ಒಂದು ಯಾವುದೇ ಒಂದು ನ್ಯೂ ಪೋಷಕಾಂಶಗಳು ಗಿಡಗಳಿಗೆ ಲಭ್ಯವಾಗಬೇಕಂದ್ರೆ ಈ ಮಣ್ಣಿನ ರಸಸಾರ ತುಂಬಾ ಮುಖ್ಯವಾಗಿ ಬೇಕಾಗಿರುತ್ತೆ. ಉದಾಹರಣೆಗೆ ಈ ನಮ್ಮ ಮಳವಳ್ಳಿ ಅಥವಾ ಮಂಡ್ಯ ತಾಲೂಕಿನಲ್ಲಿ ಅತಿಯಾದ ಹೆಚ್ಚು ನೀರೋದ್ರಿಂದ ಭತ್ತ ಬೆಳೆ ಭತ್ತವನ್ನ ಜಾಸ್ತಿ ಬೆಳೀತಾರೆ, ಭತ್ತ ಕಬ್ಬನ್ನ. ಅದರಲ್ಲೂ ಭತ್ತವನ್ನ ಬೆಳಿಬೇಕಾದ್ರೆ ತುಂಬಾ ಹೊತ್ತಿನ ತನಕ ಗದ್ದೆಯಲ್ಲಿ ನೀರು ಉಳ್ಕೊಂಡಿರುತ್ತೆ. ಇಂಥ ಸಂದರ್ಭದಲ್ಲಿ ಚೌಳು ಮಣ್ಣಿನ ಪ್ರ ತೊಂದರೆ ಆಗೋದು ತುಂಬಾ ಸಾಮಾನ್ಯ. ಆ ಚೌಳು ಮಣ್ಣನ್ನ ನೀವು ಕಡಿಮೆ ಮಾಡ್ಬೇಕಂತ ಹೇಳಿದ್ರೆ ಬಸಿಗಾಲುವೆಗಳನ್ನ ಹೆಚ್ಚಾಗಿ ಕೊಡಬೇಕು, ನೀರಿನ ಒಂದು ವ್ಯವಸ್ಥೆಯನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು ಮಣ್ಣಿಗೆ. ಹಾಗೆ ಸೊ ನೀವು ನಿಮ್ದು ಯಾವ ಮಣ್ಣಿದೆ ಆ ಮಣ್ಣಲ್ಲಿ ರಸಸಾರ ಏನಿದೆ ಅಂತ ನೋಡಿಕೊಂಡು ಎಷ್ಟು ಪ್ರಮಾಣದ ಗೊಬ್ಬರಗಳನ್ನ ಹಾಕ್ಬೇಕು, ಮಣ್ಣಿನ ಪೋಷಕಾಂಶಗಳನ್ನ ಮಟ್ಟವನ್ನ ಈ ಮಣ್ಣಿನ ಪರೀಕ್ಷೆಯ ಮುಖಾಂತರ ತಿಳ್ಕೊಬೋದು. ಅದ್ರ ಮುಖ ಅದ್ರ ಪ್ರಕಾರ ನೀವು ಮಣ್ಣಿಗೆ ಅವಶ್ಯಕ ಪೋಷಕಾಂಶಗಳನ್ನ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಸಾವಯವ ಗೊಬ್ಬರಗಳನ್ನ ಹಾಕ್ಬೇಕು. ಬರೀ ರಾಸಾಯನಿಕ ಗೊಬ್ಬರಗಳನ್ನ ಹಾಕದಲ್ಲಿ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ, ಹಾಗೆ ಅದು ಕೆಲವೊಂದು ಸಂದರ್ಭದಲ್ಲಿ ಗಿಡಗಳಿಗೆ ಲಭ್ಯವಾಗದೇ ಇರ್ಬೋದು. ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಸಾವಯವ ಗೊಬ್ಬರಗಳನ್ನ ಹಾಕದಲ್ಲಿ ಗಿಡಗಳಿಗೆ ತಕ್ಕಂತೆ ಯಾವ ಬೆಳೆಗೆ ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳು ಬೇಕು, ಹಾಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು, ಈಗ ಹೀಗೆ ನೀರಾವರಿ ಪದ್ಧತಿ ಆ್ಯಂಡ್ ಪೋಷಕಾಂಶಗಳ ಪ್ರಮಾಣ ಎಲ್ಲವನ್ನು ಒಟ್ಟಿಗೆ ಸೇರಿ ನೀವು ಮಣ್ಣಿಗೆ ಒದಗಿಸಿದಲ್ಲಿ ಗಿಡಗಳಿಗೂ ಕೂಡ ಸುಲಭವಾಗಿ ಪೋಷಕಾಂಶಗಳು ಒದಗಿ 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 ಆಗೋ ಥರ ಆಗುತ್ತೆ. ನಂತರ ಅದು ಇಳುವರಿ ಅಧಿಕ ಇಳುವರಿಯನ್ನು ಕೊಟ್ಟು ನಿಮ್ಮ ಆದಾಯವನ್ನು ಕೂಡ ಜಾಸ್ತಿ ಮಾಡುತ್ತೆ, ಮಣ್ಣಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದು ನೀವು ನಂತರದ ಬೆಳೆಗಳನ್ನ ಬೆಳೆಬೇಕಾದ್ರೂ ಅದಕ್ಕೆ ಮುಖ್ಯವಾಗಿ ಪೋಷಕಾಂಶಗಳು ಲಭ್ಯವಾಗುತ್ತೆ. ಸೊ ಹೀಗೆ ಮಣ್ಣು ಪರೀಕ್ಷೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅಟ್ಲೀಸ್ಟ್ ಎರಡರಿಂದ ಮೂರು ವರ್ಷಕ್ಕೊಮ್ಮೆ ನೀವು ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಿ ಬೆಳೆಗಳಿಗೆ ತಕ್ಕ ಹಾಗೆ ನೀವು ಮಣ್ ಪೋಷಕಾಂಶಗಳನ್ನು ಅದು ಒದಗಿಸ್ಬೇಕಾಗತ್ತೆ. ಆ್ಯಂಡ್ ಮಾನೋಕ್ರಾಪಿಂಗ್, ಇವು ಒಂದೇ ಬೆಳೆಯನ್ನು ಬೆಳೆಯೋದ್ರಿಂದ ಕೂಡ ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾಗುವಂಥ ಸಂದರ್ಭ ಇರುತ್ತೆ. ಹಾಗೆ ಆ ಬೆಳೆಗಳಿಗೆ ಹೆಚ್ಚು ರೋಗ ಬಾಧೆ, ಕೀಟಬಾಧೆಗಳು ಜಾಸ್ತಿ ಆಗುತ್ತೆ. ನೀವು ಯಾವಾಗ ಈಗ ಒಂದು ಸಾರಿ ಭತ್ತ ಬೆಳೆದ್ರೆ ನಂತರ ದ್ವಿದಳ ಧಾನ್ಯಗಳು, ಕಾಳುಗಳು, ಪಲ್ಸಸ್ ಅಂತ ಏನು ಕರಿತೀವಿ ಅದನ್ನ ಹಾಕೋದಾಗಿರಾಗಿರ್ಬೋದು. ಆಗ ಭತ್ತ ಭತ್ತವನ್ನ ಹಾಕಿದಾಗ ಮಣ್ಣಿನಲ್ಲಿ ಏನು ಪೋಷಕಾಂಶಗಳನ್ನ ತಗೊಂಡಿರುತ್ತೆ ಬೆಳೆ, ಅದನ್ನ ನಾವು ದ್ವಿದಳ ಧಾನ್ಯಗಳನ್ನ ಹಾಕೋದ್ರಿಂದ ದ್ವಿದಳ ಧಾನ್ಯಗಳಲ್ಲಿ ಸ್ಪೆಷಲ್ ರೈಸೋಬಿಯಂ ಅಂತ ಇರುತ್ತೆ. ಅದು ನಮ್ಮ ಸುತ್ತಮುತ್ತ ಅಟ್ಮಾಸ್ಫಿಯರ್ ಇರುವಂಥ ಸಾರಜನಕವನ್ನ ಅಬ್ಸರ್ವ್ ಮಾಡಿಕೊಂಡು ಮಣ್ಣಿಗೆ ಬಿಡುತ್ತೆ. ಸೊ ಆಗ ಮಣ್ಣಿನ ಒಂದು ನೈಟ್ರೋಜನ್ನ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಇಳುವರಿನೂ ಕೂಡ ಬರುತ್ತೆ, ಅಧಿಕ ಇಳುವರಿನೂ ಕೂಡ ಬರುತ್ತೆ ಒಂದು ಪಲ್ಸಸ್ ಅಥವಾ ಧಾನ್ಯಗಳು ಅಂತ ಏನು ಹೇಳ್ತೀವಿ ಅದರಿಂದ. ನಂತರ ಮತ್ತೆ ಬೇಕಿದ್ರೆ ನೀವು ಭತ್ತವನ್ನ ಬೆಳ್ಕೋಬಹುದು. ಕಂಟಿನ್ಯೂಸ್ ಆಗಿ ನೀವು ಒಂದೇ ಬೆಳೆ ಭತ್ತವನ್ನ ಬೆಳೆಯೋದ್ರಿಂದ ಕ್ರಮ್ ಕ್ರಮಾಣು ಕ್ರಮೇಣವಾಗಿ ಒಂದು ಬೆಳೆಯಿಂದ ಇನ್ನೊಂದು ಬೆಳೆಗೆ ಇಳುವರಿನೂ ಕಡಿಮೆ ಆಗುತ್ತೆ, ಹಾಗೆ ಮಣ್ಣಿನ ಫಲವತ್ತತೆ ಕೂಡ ಕಡಿಮೆ ಆಗುತ್ತೆ. ಸೊ ಈಗ ಒಂದು ಮಣ್ಣಿನ ಪರೀಕ್ಷೆಯನ್ನ ಮಾಡಿಸೋದ್ರ ಮುಖಾಂತರ ನೀವು ಅಧಿಕ ಇಳುವರಿಯನ್ನ ಪಡಿಬೋದು, ಹಾಗೆ ಮಣ್ಣಿನ ಫಲವತ್ತತೆಯನ್ನ ಕಾಪಾಡ್ಕೋಬಹುದು. ಹಾಗೆ ಮಾನೋಕ್ರಾಪಿಂಗ್ ಬದಲು ಅಂತರ ಬೆಳೆಗಳಾಗಿರ್ಬೋದು ಅಥವಾ ಮಿಶ್ರ ಬೆಳೆಗಳನ್ನ ಬೆಳೆಯೋದ್ರ ಮುಖಾಂತರ ನಿಮ್ಮ ಮಣ್ಣಿಗೆ ಯಾವುದು ಸೂಕ್ತವಾಗಿದೆ ಅನ್ನೋದ್ರ ಮೇಲೆ ನೀವು ಬೆಳೆಗಳನ್ನ ಡಿಸೈಡ್ ಮಾಡಿ ಸೂಕ್ತ ಪ್ರಮಾಣದ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಎರೆಹುಳು ಗೊಬ್ಬರ ಆಗಿರ್ಬೋದು, ಹಸಿರು ಎಲೆ ಗೊಬ್ಬರಗಳನ್ನ ಹೆಚ್ಚಾಗಿ ಬಳಸಬೇಕು. ನಾವು ಈಗ ಸಡನ್ ಆಗಿ ರಾಸಾಯನಿಕ ಗೊಬ್ಬರಗಳನ್ನ ನಿಲ್ಲಿಸ್ತೀವಿ ಅಂದ್ರೆ ಅದು ಕಷ್ಟ ಆಗುತ್ತೆ. ಈಗಲೂ ಕೂಡ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ನಮ್ಮ ದೇಶದಲ್ಲಿದೆ. ಅಷ್ಟು ಜನಸಂಖ್ಯೆ ಒಂದು ಆಹಾರದ ಕೊರತೆಯನ್ನ, ಆಹಾರದ ಬೇಡಿಕೆಯನ್ನ ನಾವು ನೀಗಿಸ್ಬೇಕಂತ ಹೇಳಿದ್ರೆ ಇದಕ್ಕೆ ಇಳುವರಿ ಬೇಕೇ ಬೇಕು. ಅದರಲ್ಲೂ ಈಗ ಅರ್ಬನೈಸೇಷನ್, ಇಂಡಸ್ಟ್ರಿಯಲೈಸೇಷನ್ ಆಗಿದೆ, ನಗರೀಕರಣ ಆಗ್ತಿದೆ. ಇರುವಂಥ ಕೃಷಿ ಜಮೀನನ್ನ ಬಿಲ್ಡಿಂಗ್ಸ್ಗಾಗಿ, ಕನ್ಸ್ಟ್ರಕ್ಷನ್ಸ್ಗಾಗಿ ಯೂಸ್ ಮಾಡಿಕೊಂಡು ಭೂಮಿ ಕೂಡ ಕಡಿಮೆ ಆಗ್ತಿದೆ. ಸೊ ಇರುವಂಥ ಕೃಷಿ ಜಮೀನು ಭೂಮಿ ಏನಿದೆ ಅದರಲ್ಲೇ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಿ ಇಳುವರಿನ ಜಾಸ್ತಿ ಮಾಡ್ಕೋಬೇಕು ನಾವು.